ಕೂಲ್ ರಾಹುಲ್ನ ಉಗ್ರಾವತಾರ. ಪ್ರಚಂಡ ಬ್ಯಾಟಿಂಗ್ ಮೂಲಕ ಅಬ್ಬರಿಸಿ ಆರ್ಸಿಬಿಯನ್ನು ತವರಿನಲ್ಲೇ ಸೋಲಿಸಿ ವಿಕ್ರಮ ಮೆರೆದ ಕೂಲ್ ರಾಹುಲ್ ಅಂತಿಮವಾಗಿ ತೋರಿದ ಉಗ್ರಾವತಾರ ಈಗ ಎಲ್ಲೆಡೆ ಚರ್ಚೆಗೆ ಕಾರಣವಾಗಿದೆ. ತೊಂಬತ್ಮೂರು ರನ್ಗಳ ಇನ್ನಿಂಗ್ಸ್ನಲ್ಲಿ ಆರು ಸಿಕ್ಸರ್, ಏಳು ಬೌಂಡರಿ ಚಚ್ಚಿದಾಗಲೇ ರಾಹುಲ್ನ ವ್ಯಗ್ರರೂಪ ಸ್ಪಷ್ಟವಾಗಿತ್ತು. ಅದಕ್ಕಿಂತ ಮೊದಲು ಎರಡು ಕ್ಯಾಚ್, ಒಂದು ರನೌಟ್ ಮೂಲಕ ಆರ್ಸಿಬಿಯನ್ನು ಕಾಡಿದ್ದು ಆತನ ದೃಢತೆಯನ್ನು ಸ್ಪಷ್ಟಪಡಿಸಿತ್ತು. ಅದೆಲ್ಲ ಮುಗಿದು ಕ್ರೀಡಾಂಗಣವನ್ನು ತೋರಿಸಿ ಇದು ನಂದು ಎಂದಿದ್ದು, ಗೀಟು ಎಳೆದು ವೃತ್ತ ಬರೆದು ಇಂಟು ಗೀಟು ಎಳೆದಾಗೋಗಿದೆ, ವೃತ್ತ ಬರೆದಾಗಿದೆ, ಆ ವೃತ್ತದೊಳಗಿರೋದೆಲ್ಲ ನಂದೇ ನಕ್ಷತ್ರ ಚಿಹ್ನೆ ಎಂಬ ಸ್ಟೈಲಲ್ಲಿ ಬ್ಯಾಟು ಗುದ್ದಿದ್ದಾನೆ. ಇದು ಕೇವಲ ಗೆಲುವಿನ ಖುಷಿ ಅಂತ ಅನಿಸೋದಿಲ್ಲ. ಬದಲಾಗಿ ಪ್ರತಿಯೊಬ್ಬರಲ್ಲೂ ಇರುವ ಒಂದು ರೀತಿಯ ಸಾತ್ವಿಕ ಆಕ್ರೋಶದ ಪ್ರತಿರೂಪದಂತಿತ್ತು. ಇದು ತನ್ನನ್ನು ಈಗ ಪೊರೆಯುತ್ತಿರುವ ಡೆಲ್ಲಿ ಕ್ಯಾಪಿಟಲ್ಸ್ಗೆ ನೀಡಿದ ಸೆಲ್ಯೂಟ್ನಂತೆ ಕೆಲವರಿಗೆ ಕಂಡಿದೆ. ಕೆಲವರಿಗೆ ಇದು ಚಿನ್ನಸ್ವಾಮಿ ಕ್ರೀಡಾಂಗಣದ ಮೇಲಿನ ಅಭಿಮಾನದಂತೆ ಕಾಣಿಸಿದೆ. ಆದರೆ ಗೀಟೆಳೆದು ವೃತ್ತ ಬರೆದ ಶೈಲಿ, ನಂದು ಅಂತ ಎದೆ ಮುಟ್ಟಿದ ರೀತಿ ಕೆಲವರಿಗೆ ಕೊಟ್ಟ ಉತ್ತರದಂತೆಯೇ ಇತ್ತು. ಸೋತಾಗ ಕೋಟಿ ಜನರ ಮುಂದೆ ಅವಮಾನಿಸಿದ ಲಕ್ನೋ ತಂಡದ ಮಾಲೀಕನಿಗೆ ನೀಡಿದ ಏಟಾ ಇದು? ಅವಕಾಶವಿದ್ದರೂ ತನ್ನನ್ನು ಸ್ವೀಕರಿಸದೆ ನಿರ್ಲಕ್ಷ್ಯ ತೋರಿದ ಆರ್ಸಿಬಿಯ ಅಪಮಾನಕ್ಕೆ ಇದು ಪ್ರತಿಕ್ರಿಯೆಯಾ? ಕನ್ನಡಿಗನಾಗಿದ್ದರೂ ಇಲ್ಲೇ ಆಟವಾಡಿ ಬೆಳೆದು ಅತ್ಯುತ್ತಮ ಫಾರ್ಮ್ನಲ್ಲಿದ್ದರೂ ಸಣ್ಣದಾಗಿಯೂ ಚಿಯರ್ಸ್ ಮಾಡದೆ ಆರ್ಸಿಬಿಯದೇ ಬೆನ್ನು ಹತ್ತಿದ ಅಭಿಮಾನಿಗಳಿಗೆ ಕೊಟ್ಟ ಉತ್ತರವಾ? ಎಲ್ಲವೂ ಹೌದು ಅನಿಸುತ್ತದೆ. ಕ್ರೀಡಾ ಸ್ಫೂರ್ತಿಯಲ್ಲಿ ಕೆಲವೊಮ್ಮೆ ಅದುಮಿಟ್ಟ ಭಾವನೆಗಳು ಗೊತ್ತೇ ಇಲ್ಲದೆ ವ್ಯಗ್ರವಾಗಿ ಹೊರಬರುತ್ತವೆ. ಕೆಎಲ್ ರಾಹುಲ್ಗೆ ಹಾಗೇ ಆಗಿದೆ. ಅಂತಿಮವಾಗಿ ಆರ್ಸಿಬಿ ಸೋತಿದೆ ಅಂತ ಫ್ಯಾನ್ಸ್ ಬೇಜಾರು ಮಾಡಿಕೊಳ್ಳಬೇಕಿಲ್ಲ. ಕನ್ನಡಿಗನೊಬ್ಬನ ಅತ್ಯುತ್ತಮ ಆಟದ ಮುಂದೆ ಸೋತಿದೆ ಅಷ್ಟೇ.